ಬೆಳಗಾವಿ ತಹಶೀಲ್ದಾರ್ ಬಸವರಾಜ ನಾಗರಾಳ್ಗೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಕ್ಲಾಸ್ ಈ ಖಾತೆ ವಿಚಾರದಲ್ಲಿ ಬೇಕಾಬಿಟ್ಟಿ ಕೆಲಸ ಮಾಡಿದ್ದಕ್ಕೆ ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿ ನಡೆದ ಸಭೆಯಲ್ಲಿ ಕಂದಾಯ ಇಲಾಖೆ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಗರಂ ಆದ ಕೃಷ್ಣ ಬೈರೇಗೌಡ

I'm <laughs> ಯಾರು ನೈನ್ ಕೊಟ್ಟನಂತೆ ಅವ್ನಿಗೆ ಎಜರ್ ಕಾಸ್ ಬೇಕಾಗಿತ್ತು ಎಜ್ರಿ ಕಾಸ್ ತಿನ್ನಕ್ಕೆ ಅವ್ನ್ ಇವನ್ಗೆ ಕೊಡಬೇಕು ಇವ್ರಿಗೆ ದುಡ್ದಿದ್ದೆಲ್ಲ ತೊಗೊಂಡು ನಿಜವಾಗಿ ನಿದ್ದೆ ಮಾಡ್ತಾ ಇರೋದನ್ನ ಎಬ್ಬರಿಸಬಹುದು ನೀವ್ ಯಾರು ನಿಜವಾಗಿ ನಿದ್ದೆ ಮಾಡ್ತಾ ನಿಮ್ ಡಿ ಸಿಐ ಆದ್ರೆ ನಿದ್ದೆ ಮಾಡೋ ನಾಟಕ ಮಾಡೋರ್ ಎಬ್ಬರಿಸಲಿಕ್ಕ ಕುಂಭಕರ್ಣನ್ನೂ ಎಬ್ಬರಿಸಬಹುದು ಅದಕ್ಕೂ ವಿಧಾನ ಇದೆ ಸೂತ್ರ ಕೊಟ್ಟಿದ್ದಾರೆ ಹೆಂಗೆ ಹೆಂಗರಿಸಬೇಕು ಅಂತ ನಿಜವಾದ ಕುಂಭಕರ್ಣ ಎಬ್ಬರಿಸಬಹುದು